ನಾವು ಒಂದು ಡೀಟೇಲ್ಡ್ ಆಗಿ ಟ್ರೈನಿಂಗ್ ಮಾಡ್ತೀವಿ. ಅಂದರೆ ಈ ಗುಡ್ಡದಲ್ಲಿ ಏನು ಅಬ್ಸರ್ವ್ ಮಾಡಬೇಕು, ಏನಾದರೂ ಡಿಫ್ರೆನ್ಸ್ ಕಂಡು ಬಂದಿದ್ರೆ ಇಲ್ಲಿ ಲ್ಯಾಂಡ್ಸ್ಲೈಡ್ ಆಗಬಹುದು ಅಂತ ಹೇಳಿ ನೋಡ್ತಾರೆ. ಅವ್ರು ಓಡಾಡುವಾಗ ನೋಡ್ತಾರೆ. ಏನಾದರೂ ಡಿಫ್ರೆನ್ಸ್ ಕಂಡು ಬಂದಿದ್ರೆ ತಕ್ಷಣ ಅಲ್ಲಿ ಟ್ರಾಫಿಕ್ ನಿಲ್ಲಿಸೋದು, ಇಲ್ಲ ಅಲ್ಲಿ ಮನೆ ಇದ್ದರೆ ಅವ್ರಿಗೆ ನೋಟಿಸ್ ಕೊಟ್ಟು ಬೇರೆ ಕಡೆ ಕಳಿಸೋದು, ಆ ವ್ಯವಸ್ಥೆಯನ್ನು ಮಾಡ್ತಾರೆ. ಸೊ ಇಷ್ಟು ನಮ್ಮ ಕಡೆಯಿಂದ ಆಯಿತು. ಎನ್ ಎಚ್ ಅಲ್ಲಿ ಎನ್ ಎಚ್ ಸಿಕ್ಸ್ಟಿ ಸಿಕ್ಸಲ್ಲಿ ಎಸ್ಪೆಷಲಿ ಜಿ ಎಸ್ ಎ ಅವರು ಒಂದು ಹತ್ತೊಂಬತ್ತು ಲೊಕೇಶನ್ಸ್ ಕೊಟ್ಟಿದ್ದಾರೆ, ಇಷ್ಟು ಇಷ್ಟು ಕಡೆ ಡೇಂಜರ್ ಇದೆ ಅಂತ ಹೇಳಿ. ಆ ಹತ್ತೊಂಬತ್ತು ಕಡೆನೂ ನಾವು ಈಗ ಅವ್ರ ಕಡೆಯಿಂದ ರಿಕ್ವೆಸ್ಟ್ ತಗೊಂಡು ನೋ ಪಾರ್ಕಿಂಗ್ ಮಾಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ನಮಗೆ ಶಿರೂರಾದಾಗ ಅದೇ ಸಮಸ್ಯೆ ಇತ್ತು. ಅಲ್ಲಿ ಅಷ್ಟೊಂದು ಗಾಡಿ ಇತ್ತು, ಒಂದು ಐದಾರು ಗಾಡಿ ಇತ್ತು, ಅದು ಪಾರ್ಕಿಂಗ್ ಏರಿಯಾ ಇಲ್ಲ, ಗುಡ್ಡ ಕುಸಿಯುವಾಗ ಎಲ್ಲ ಕೊಚ್ಕೊಂಡು ಹೋಯಿತು. ಸೊ ಈ ಬಾರಿ ಆ ಥರ ಸ್ಥಳಗಳಲ್ಲಿ ನೋ ಪಾರ್ಕಿಂಗ್ ಅಂತ ಫಿಕ್ಸ್ ಮಾಡಿ ನಮ್ಮ ನಮ್ಮ ಕಡೆ ಡಿ ಸಿಯಿಂದ ಆದೇಶ ಆಗುತ್ತೆ. ಮತ್ತು ಶಿರೂರಲ್ಲಿ ಪ್ರಾಹಿಬಿಟರಿ ಆರ್ಡರ್ಸ್ ಆಲ್ರೆಡಿ ಮಾಡಿದ್ದೀವಿ, ತಮ್ಮೆಲ್ಲರಿಗೂ ಗೊತ್ತಿದೆ. ಸೊ ಇಷ್ಟು ನಮ್ಮ ಸೈಡಿಂದ.
ಆಮೇಲೆ ಶಿಫ್ಟಿಂಗ್ ಶಿಫ್ಟಿಂಗ್ ಏನು ಏನು ಮೇಡಮ್, ಎಷ್ಟು ಮನೆಗಳು ಶಿಫ್ಟ್ ಮಾಡಬೇಕು ಅಂತ?
ಇಲ್ಲ, ಸದ್ಯಕ್ಕೆ ಯಾವುದು ಶಿಫ್ಟ್ ಮಾಡಿಲ್ಲ. ಡೇಂಜರಸ್ ಇರುವವರಿಗೆ ನೋಟಿಸ್ ಕೊಡ್ತಾ ಇದ್ವಿ. ನಮ್ಮಲ್ಲಿ relief centre
ಅಲ್ಲ, according to sources two sixty seven or some ಅಷ್ಟು ಎರಡು ನೂರ ಅರವತ್ತೇಳು ಮನೆಗಳದ್ದು ಶಿಫ್ಟ್ ಮಾಡಬೇಕು ಅಂತ ಬಂದಿದೆ ಅಂತ ನಾವೆಲ್ಲೋ ರಿಪೋರ್ಟ್ ನೋಡಿದ್ದು ಮೇಡಮ್.
ಇಲ್ಲ ಇಲ್ಲ
ಮೀಡಿಯಾ ಮೀಡಿಯಾ ರಿಪೋರ್ಟಲ್ಲಿದೆ.
ಹಾಂ
ಪರ್ಟಿಕ್ಯುಲರ್ಲಿ ಯಲ್ಲಾಪುರದಲ್ಲಿ more than two sixty seven houses should be shifted ಅಂತ.
ಹಾಂ ಎಲ್ಲಿ, ಯಾವ ಏರಿಯಾ?
ಎಲ್ ಯಲ್ಲಾಪುರ ತಾಲೂಕು.
ಇಲ್ಲ ಇಲ್ಲ, ಏನಾದರೂ ಸ್ಪೆರಿ ಸ್ಪೆಸಿಫಿಕ್ ಏರಿಯಾ
ವಜ್ರಳ್ಳಿ ಸೈಡ್.
ಹಾಂ, ಲಾಸ್ಟ್ ಟೈಮು ಎಲ್ಲೆಲ್ಲಿ ಲ್ಯಾಂಡ್ಸ್ಲೈಡ್ ಆಗಿತ್ತು ಅಲ್ಲೆಲ್ಲ.
ಇಲ್ಲ, ನಮ್ಮಲ್ಲಿ ಈಗ ನಾವು ಮಣ್ಣಿನ ಗೋಡೆ ಇರುವ ಮನೆಗಳು ಮತ್ತು ಡೇಂಜರಸ್ ಇರುವ ಮನೆಗಳಿಗೆ ನೋಡಿಕೊಂಡು ನೋಟಿಸ್ ಕೊಡ್ತಾ ಇದ್ದೀವಿ. ಈಗ ಜಾಸ್ತಿ ಮಳೆ ಇಲ್ಲ ನಮಗೆ. ಕಂಟಿನ್ಯೂಯಸ್ ಆಗಿ ಇಷ್ಟು ಸೆಂಟಿಮೀ ಇಷ್ಟು ಮಿಲಿಮೀಟರ್ಗಿಂತ ಜಾಸ್ತಿ ಮಳೆ ಬಂದಿದ್ದರೆ ಅವ್ರಿಗೆ ಡೇಂಜರ್ ಆಗುತ್ತೆ. ಸೊ ಆವಾಗ ಅವ್ರಿಗೆ ನಾವು ರಿಲೀಫ್ ಸೆಂಟ್ರಿಗೆ ಹೋಗಿ ಅಥವಾ ನಿಯರೆಸ್ಟ್ ನಿಮ್ಮ ಎಲ್ಲಿ ಸೇಫ್ ಇದೆಯೋ ನೀವು ನೈಬರ್ಹುಡ್ಗೆ ನೀವು ಹೋಗಿ ಅಂತ ತಿಳಿಸ್ತೀವಿ. ಈಗ ನಮ್ಮ ಕಡೆಯಿಂದ ಒಂದು ಸರ್ವೆ ಆಯಿತು. ಇಷ್ಟು ಮನೆಗಳಿದೆ. ಹಿಂದೆ ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲ, ಟ್ವೆಂಟಿ ಒನ್ನಲ್ಲಿ ಲ್ಯಾಂಡ್ಸ್ಲೈಡ್ ಆಯಿತು. ಆಮೇಲೆ ಪರಿಹಾರಕ್ಕೆ ಸರ್ಕಾರಕ್ಕೆ ಪ್ರಪೋಸಲ್ ಹೋಯಿತು. ಆ ಪ್ರಪೋಸಲ್ ಆಮೇಲೆ ಪ್ರಾಸೆಸ್ ಆಗಿಲ್ಲ. ಈಗ ನಾವು ಮತ್ತೊಮ್ಮೆ ಸರ್ವೆ ಮಾಡಿ ಇಷ್ಟು ಜನ ಇದ್ದಾರೆ, ಇವರಿಗೆ ಇಷ್ಟು ಆಲ್ಟರ್ನೇಟ್ ಜಾಗ ಇದೆ ಅಥವಾ ಇಷ್ಟು ನಾವು ಪರಿಹಾರ ಕೊಡಬಹುದು ಅಂತ ಹೇಳಿ ನಾವು ಸರ್ಕಾರಕ್ಕೆ ಒಂದು ಪ್ರಪೋಸಲ್ ಕಳಿಸಿದ್ದೀವಿ. ಅಲ್ಲಿಂದ ಬಂದ ಮೇಲೆ ನಾನು ಡೀಟೇಲ್ಸ್ ಹೇಳ್ತೇನೆ.
ಇವತ್ತು ಡೆಕ್ಕನ್ ಹೆರಲ್ಡಲ್ಲಿದೆ ಮೇಡಮ್, ಒಂದು ರಿಪೋರ್ಟ್ ಇದೆ, two sixty seven houses shift ಆಗಬೇಕು ಅಂತ ವರದಿ ಇದೆ ಅಂತ. ಆ ವರದಿ ಅಂತ ನಾನು ಡೀಟೇಲ್ ನೋಡಿಲ್ಲ, ಬಟ್ ಇವತ್ತು ರಿಪೋರ್ಟ್ ಇದೆ, ಡೆಕ್ಕನ್ ಹೆರಲ್ಡಲ್ಲಿ ರಿಪೋರ್ಟ್ ಇದೆ.
ಹ್ಞೂ
ಪರ್ಟಿಕ್ಯುಲರ್ಲಿ ಯಲ್ಲಾಪುರದಲ್ಲಿ ಹೈಯೆಸ್ಟ್ ಅಂತ.
ಮೇಡಮ್, ಇಲ್ಲ
ಎಲ್ಲಾಪುರದಲ್ಲಿ ನೋಟಿಸ್ ಯಾವುದು ಹೋಗಿಲ್ಲ.
ಸಿರ್ಸಿ ಕುಮಟಾ ರಸ್ತೆ ಸ್ಥಿತಿ ಹೇಗೆ? ಮತ್ತು ತುಂಬ ಮಳೆ ಆಗಿದೆ.
ಈಗ ಸಿರ್ಸಿ ಕುಮಟಾ ರಸ್ತೆನಲ್ಲಿ ನಾವು ಎರಡು ಬಾರಿ ವರ್ಕ್ ಮಾಡೋದಕ್ಕೋಸ್ಕರ ಟ್ರಾಫಿಕ್ ಬಂದ್ ಮಾಡೋದಕ್ಕೆ ಆದೇಶ ಕೊಟ್ಟಿದ್ದೀವಿ.